ವಿಡಿಯೋ ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು super work from home international job opportunity ತೋರಿಸ್ಕೊಡ್ತೀನಿ. If you are looking for remote job, U S clients, sales role, fixed salary plus commission, then ಈ ವಿಡಿಯೋ ಫುಲ್ ನೋಡಿ, because this job can change your career path. ಇವತ್ತಿನ ಜಾಬ್ ರೋಲ್ ಬಂದ್ಬಿಟ್ಟು ಇನ್ಸೈಡ್ ಸೇಲ್ಸ್ ಅಸೋಸಿಯೇಟ್. ಇದು ಫ್ರೆಶ್ ಪ್ರಿಂಟ್ಸ್ ಇಂದ ಹೈರಿಂಗ್ ನಡೀತಾ ಇರೋದು. ಲೊಕೇಶನ್ ಬಂದ್ಬಿಟ್ಟು India, complete work from home job ಆಗಿರತ್ತೆ. ಮತ್ತೆ ಟೈಮಿಂಗ್ ಬಂದ್ಬಿಟ್ಟು ಯು ಎಸ್ ಶಿಫ್ಟ್ ಅಲ್ಲಿ ಇರತ್ತೆ ಇದು. ಅಂದ್ರೆ nightshift ಆಗಿರತ್ತೆ ಇಂಡಿಯಾದಲ್ಲಿ. ಇದರಲ್ಲಿ ಸ್ಪೆಷಲ್ ಥಿಂಗ್ ಏನಂತ ಅಂದ್ರೆ, ಈ company I N C five thousand fastest growing company list ಅಲ್ಲಿ ಸಿಕ್ಸ್ ಇಯರ್ಸ್ ಕಂಟಿನ್ಯೂಸ್ ಇದೆ. ಈ ಕಂಪ್ನಿ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಫ್ರೆಶ್ ಪ್ರಿಂಟ್ಸ್ ಅಂದ್ರೆ ಯಾರು, ಏನ್ ಮಾಡ್ತಾರೆ? ಫ್ರೆಶ್ ಪ್ರಿಂಟ್ಸ್ ಅವರು custom apparel, promotional products for U S clients, colleagues, startups, corporates ಇದನ್ನೆಲ್ಲ ಪ್ರೊವೈಡ್ ಮಾಡೋರಾಗಿರ್ತಾರೆ. ಯೂನಿಕ್ ಮಾಡೆಲ್ ಅಂದ್ರೆ ಯಾರು ಅಂದ್ರೆ, they work with student entrepreneurs networks in U S. ಇದ್ರ ಗ್ರೋತ್ ಬಗ್ಗೆ ಹೇಳೋದಾದ್ರೆ, sixty percent plus growth over last decades ಅಲ್ಲಿ ಆಗಿದೆ. ಮತ್ತೆ targeting dollar hundred million sales ಆಗಿದೆ. ಸೊ ಕಂಪನಿ is stable ಮತ್ತೆ ಗ್ರೋಯಿಂಗ್, ಫ್ಯೂಚರ್ ಬ್ರೈಟ್ ಆಗಿರುತ್ತೆ. ಕಂಪ್ಲೀಟ್ ಆಗಿ ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಇನ್ಸೈಡ್ ಸೇಲ್ಸ್ ಅಸೋಸಿಯೇಟ್ ರೋಲ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ನಿಮ್ಮ ಮೇನ್ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ ಕ್ಲೋಸಿಂಗ್ ಇನ್ಬೌಂಡ್ ಲೀಡ್ಸ್. ಅಂದ್ರೆ ಮಾರ್ಕೆಟಿಂಗ್ ಟೀಮ್ ಇಂದ ಲೀಡ್ಸ್ ಬರುತ್ತೆ, ಮತ್ತೆ ಇದರಲ್ಲಿ ಕೋಲ್ಡ್ ಕಾಲಿಂಗ್ ಇರಲ್ಲ. Next, growing existing accounts. Already customers ಇದ್ದಾರೆ, ಬಟ್ ಅಪ್ಸೆಲ್ಲಿಂಗ್, ರಿಪೀಟ್ ಆರ್ಡರ್ಸ್ ಬರಬೇಕಾಗಿರತ್ತೆ. Next, clients experience. U S ಕಸ್ಟಮರ್ಸ್ಗೆ professional ಮತ್ತೆ ಫ್ರೆಂಡ್ಲಿ ಕಮ್ಯುನಿಕೇಶನ್ ಬೇಕಾಗಿರತ್ತೆ. Pipeline ownership: your sales target, follow ups, C R M updates ಎಲ್ಲದೂ ನಿಮ್ಮ ಕೈಯಲ್ಲೇ ಇರುತ್ತೆ. ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳೋದಾದ್ರೆ, you are selling plus relationship building plus revenue driving. ಈ ಜಾಬ್ ಯಾರಿಗೆ ಫಿಟ್ ಅಂತ ಅಂದ್ರೆ, two to five years B to B sales experience ಇರಬೇಕು. U S or Europe market experience ಇದ್ದವ್ರಿಗೆ ಇವರು ಪ್ರೆಫರ್ ಮಾಡ್ತೀವಿ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಮತ್ತೆ fluent English, written plus spoken compulsory ಅಂತ ಹೇಳಿದ್ದಾರೆ. C R M knowledge, Sales force experience advantage ಆಗಿರುತ್ತೆ. ನ್ಯೂಟ್ರಲ್ ಆಕ್ಸೆಂಟ್, ಯು ಎಸ್ ಕ್ಲೈಂಟ್ಸ್ಗೆ ಕ್ಲಿಯರ್ ಕಮ್ಯುನಿಕೇಶನ್ ಬೇಕಾಗಿರತ್ತೆ. ನೆಕ್ಸ್ಟ್, ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕೆ ರೆಡಿಯಾಗಿರಬೇಕು. Targets, deadlines, all parts of sales life. ನೀವೇನಾದರೂ ಚಾಲೆಂಜಸ್ ಮತ್ತು ರಿಸಲ್ಟ್ಸ್ನ ಎಂಜಾಯ್ ಮಾಡೋರಾಗಿದ್ದರೆ ಈ ರೋಲ್ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಸ್ಯಾಲ್ರಿ ಮತ್ತು ಬೆನಿಫಿಟ್ ಬಗ್ಗೆ ನೋಡೋದಾದರೆ, base salary dollar seven hundred per month ಹೇಳಿದ್ದಾರೆ. Uncapped commission, sky is the limit ಅಂತ ಹೇಳಿದ್ದಾರೆ. ಅದರ್ ಬೆನಿಫಿಟ್ಸ್ ಅಂದರೆ nightshift ಅಲೋವೆನ್ಸ್ ಇರುತ್ತೆ, ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾರೆ, ಮೆಂಟಲ್ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ, ಪರ್ಮನೆಂಟ್ workfromhome ಆಗಿರುತ್ತೆ, ಕರಿಯರ್ ಗ್ರೋತ್ ಅಪಾರ್ಚುನಿಟೀಸ್ ಇರತ್ತೆ ಅಂತ ಹೇಳಿದ್ದಾರೆ. ಸ್ಪೆಷಲ್ ಬೆನಿಫಿಟ್ ಏನು ಅಂತ ಅಂದರೆ, ಇದರಲ್ಲಿ two months paid sabbatical long term ಎಂಪ್ಲಾಯೀಸ್ಗೆ very rare benefit ಕೊಡ್ತಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ವರ್ಕ್ ಟೈಮಿಂಗ್ಸ್ ಬಂದ್ಬಿಟ್ಟು eight A M to five P M I S T ಅಂತ ಹೇಳಿದ್ದಾರೆ. ಅಂದರೆ ಇಂಡಿಯನ್ ಟೈಮಿಂಗಲ್ಲಿ ಸಿಕ್ಸ್ ತರ್ಟಿ ಪಿ ಎಮ್ ಇಂದ ತ್ರೀ ತರ್ಟಿ ಎ ಎಮ್ ತನಕ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. nightshift ಅಡ್ಜಸ್ಟ್ ಮಾಡೋಕೆ ರೆಡಿಯಾಗಿರಬೇಕು. ಕಂಪ್ಲೀಟ್ workfromhome ಆಗಿರತ್ತೆ ಇದು. ಕಂಪನಿ ಕಲ್ಚರ್ ಬಗ್ಗೆ ಹೇಳೋದಾದ್ರೆ, Fresh Print believes in diversity, equal opportunity, L G B T Q plus friendly, people with disabilities encouraged. So culture wise very inclusive and modern company ಆಗಿರತ್ತೆ. ನೀವೇನಾದರೂ serious about sales career, want international exposure, want stable remote income ಹುಡುಕ್ತಾ ಇದ್ರೆ, Fresh Prints inside sales associate role is worth applying. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಪ್ಲೈ ಮಾಡೋದು ಸಿಂಪಲ್ ಆಗಿದೆ, ಜಾಸ್ತಿ ಏನೂ ಇಲ್ಲ. ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ ಆಗಿರತ್ತೆ. ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ನೀಡ್ ಇರೋರ್ಗೂ ಸಮೇತ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಎವ್ರಿ ಟ್ಯೂಸ್ಡೇ ಮತ್ತು ಫ್ರೈಡೇ ಜಾಬ್ ಅಪ್ಡೇಟ್ಸ್ ಕೊಡ್ತೀನಿ. So thanks for watching.